ಎಂಟು ಹುಲ್ಲಿನ ಮೇದೆಗೆ ಬೆಂಕಿ, ಕಿಡಿಗೇಡಿಗಳಿಂದ ಕೃತ್ಯ ಶಂಕೆ, ಕಂಗಾಲಾದ ಅನ್ನದಾತರು. ಬೆಂಕಿ ಅವಘಡದಿಂದ ಸರಿಸುಮಾರು ಎಂಟರಿಂದ ಒಂಬತ್ತು ಹುಲ್ಲು ಮೇದೆಗಳು ಸುಟ್ಟು ಭಸ್ಮವಾಗಿರುವ ಘಟನೆಯೊಂದು ಹುಣಸೂರು ತಾಲೂಕಿನ ಹನಗೋಡು ಗ್ರಾಮದಲ್ಲಿ ನಡೆದಿದೆ. ಈ ಘಟನೆ ಮಧ್ಯರಾತ್ರಿ ಎರಡು ಗಂಟೆಯ ಸಮಯದಲ್ಲಿ ನಡೆದಿದೆ ಎನ್ನಲಾಗುತ್ತಿದ್ದು, ಎಂಟರಿಂದ ಒಂಬತ್ತು ರೈತರ ಹುಲ್ಲು ಮೇದೆಗಳು ಸುಟ್ಟು ಭಸ್ಮವಾಗಿವೆ. ಅಂದಾಜು ಏಳರಿಂದ ಎಂಟು ಲಕ್ಷದ ಹುಲ್ಲು ನಷ್ಟವಾಗಿದ್ದು, ರಾತ್ರಿ ವೇಳೆಯಲ್ಲಿ ಕಿಡಿಗೇಡಿಗಳಿಂದ ನಡೆದಿರುವ ಕೃತ್ಯ ಎಂದು ರೈತರು ಅನುಮಾನ ವ್ಯಕ್ತಪಡಿಸಿದ್ದಾರೆ. ಪನ್ನುಸ್ವಾಮಿ, ಮರಿಯಯ್ಯ, ಪುಟ್ಟಯ್ಯ, ಜಯಲಕ್ಷ್ಮಿ, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ವೆಂಕಟೇಶ್, ಪುತ್ತಯ್ಯ ಮತ್ತು ರಮೇಶ್ ಸೇರಿದಂತೆ ಮಂಜುನಾಥ್ ರವರು ಹುಲ್ಲಿನ ಮೇದೆಗಳನ್ನು ಕಳೆದುಕೊಂಡು ಕಂಗಾಲಾಗಿರುವ ಅನ್ನದಾತರಾಗಿದ್ದು, ಇದರಲ್ಲಿ ಪನ್ನುಸ್ವಾಮಿ ಬಿನ್ ಚಿನ್ನವೀರಯ್ಯ ಅವರಿಗೆ ಸೇರಿದ ಎರಡು ಹುಲ್ಲಿನ ಮೇದೆಗಳು ಸುಟ್ಟಿದ್ದು, ಅಂದಾಜು ಒಂದು ಪಾಯಿಂಟ್ ಎರಡು ಜೀರೋ ಲಕ್ಷದವರೆಗೆ ನಷ್ಟ ಉಂಟಾಗಿದೆ. ಇನ್ನು ವಿಷಯ ತಿಳಿದ ಅಗ್ನಿಶಾಮಕ ದಳದವರು ಸ್ಥಳಕ್ಕೆ ಭೇಟಿ ನೀಡಿ ಅಗ್ನಿಯನ್ನು ನಂದಿಸಲು ಮುಂದಾದರೂ ಅಷ್ಟೊತ್ತಿಗಾಗಲೇ ಹುಲ್ಲು ಮೇದೆಗಳು ಭಾಗಶಃ ಸುಟ್ಟು ಭಸ್ಮವಾಗಿದ್ದವು. Bureau report Ramesh, Kannada Janashree news, Hunsur.
ಪೂರ್ತಿ ಸುದ್ದಿ ಅಥವಾ ಸ್ಪೆಷಲ್ ವಿಡಿಯೋಗಳನ್ನ ನೋಡಲು ಇಂದೇ ನಮ್ಮ ಕನ್ನಡ ಜನಶ್ರೀ ಯೂಟ್ಯೂಬ್ ಚಾನೆಲ್ ಅನ್ನ ನೋಡಿ, ಜೊತೆಗೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ.